Hello everyone, welcome to HavYaVlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಗೌರಿ ಮತ್ತು ಗಣೇಶ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ. ಬುಧವಾರ ಗಣೇಶ ಹಬ್ಬ ಇದ್ದಿದ್ದರಿಂದ ನಾವು ಗೌರಿ ಮತ್ತು ಗಣೇಶನ ಒಂದೇ ಸಲ ಮನೆಯಲ್ಲಿ ಕುಂಡ್ರಿಸಿ ಪೂಜೆ ಮಾಡ್ತೀವಿ. ಮಂಗಳವಾರ ಗೌರಿ ಹಬ್ಬ ಇದ್ದಿದ್ದರಿಂದ ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಎಲೆ ಗಿಡಕ್ಕೆ ಪೂಜೆ ಮಾಡುವಂಥ ವಾಡಿಕೆ ಇದೆ. ಅಮ್ಮ ಮೊರ ಅದೆಲ್ಲ ನೀಟಾಗಿ ಸಾರಿಸಿ ಅದಕ್ಕೆಲ್ಲ ಪೂಜೆ ಮಾಡ್ತಾರೆ. ಮೊರ ಮತ್ತು ಎಲೆ ಗಿಡನ ನಾವು ಗೌರಿ ಅಂತ ಕನ್ಸಿಡರ್ ಮಾಡ್ತೀವಿ.
వస్తుంది ఇస్తుంది ఉడక నిదానంగా ముట్టు దూరం పట్టుకో.
ಅದು ಗೌರಿ ಸ್ವರೂಪ ಅಂತ ಹೇಳಿ ಗೌರಿ ಗಿಡಕ್ಕೆ ಪೂಜೆ ಮಾಡ್ತೀವಿ. ಇಲ್ಲಿ ಮುಂದಿನ ದಿನ ಮಂಗಳವಾರ ಸಂಜೆ ಅಮ್ಮ ಪೂಜೆ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ.
ఏ హుషారు ఏ అమ్మా గుండె బిడు గుండె.
ನಾನು ಗೌರಿ ಪೂಜೆಗೆ ಹೋಗೋಕ್ಕೆ ಆಗಲಿಲ್ಲ, ನನಗೆ ಪಾಪು ತುಂಬ ಅಳ್ತಿದ್ರಿಂದ ಅಮ್ಮ ಮತ್ತು ಅಕ್ಕ, ಅಕ್ಕ ಮಗಳು ಅವರೆಲ್ಲ ಪೂಜೆ ಎಲ್ಲ ಮಾಡಿಕೊಂಡ್ರು. ಇಲ್ಲಿ ನನ್ನ ನಮ್ಮ ಮನೆಯ ಪುಟ್ಟ ಗೌರಿ ಇವಳು ವಿಷ್ಕ, ಅವಳು ಪೂಜೆ ಎಲ್ಲ ಮಾಡ್ತಿದ್ದಾಳೆ. ಅವಳಿಗೆ ಪೂಜೆದು ತಟ್ಟೆ ಕೊಡಬೇಕು, ನಾನೇ ಮಾಡಬೇಕು ಅಂತ ಹೇಳಿ ಹಠ ಮಾಡಿ ತೊಗೊಂಡು ಪೂಜೆ ಮಾಡ್ತಿದ್ಲಂತೆ.
పెట్టడమ్మా కింద.
ನಮ್ಮ ಮನೆಯಲ್ಲಿ ಗೌರಿ ಹಬ್ಬ ಈ ರೀತಿಯಾಗಿ ಆಯಿತು. ನಾವು ಪ್ರತಿ ವರ್ಷವೂ ಅಷ್ಟೇ ವೀಳ್ಯದೆಲೆ ಗಿಡಕ್ಕೆ ಗೌರಿ ಪೂಜೆನ ಮಾಡೋದು. ಗೌರಿ ಪೂಜೆ ಎಲ್ಲ ಮುಗಿಸಿದ ಆದಮೇಲೆ ಮಾರನೇ ದಿನ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ನಾವು ಪರ್ಟಿಕ್ಯುಲರ್ ಆಗಿ ಫೈವ್ ತರ್ಟಿ ಅಷ್ಟೊತ್ತಿಗೆ ಪೂಜೆ ಮಾಡಬೇಕು ಅಂತ ಅನ್ಕೋತೀವೋ, ಗಣಪತಿ ಹಬ್ಬದಲ್ಲೂ ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟಾಗಿ ನಮ್ಮದಿರುತ್ತೆ ಜವಾಬ್ದಾರಿ, ನಂದು, ಅಮ್ಮದು ಅಥವಾ ಅಕ್ಕದು. ಗಣೇಶ ಹಬ್ಬಕ್ಕೆ ಪ್ರತಿಯೊಂದು ಏನೇ ಅರೇಂಜ್ಮೆಂಟ್ಸ್ ಇರಲಿ ಅದನ್ನು ಅಪ್ಪನೇ ಮಾಡೋದು. ಇಲ್ಲಿ ಅಪ್ಪ ಅಮ್ಮ ಇಬ್ಬರೂ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೋತಿದ್ದಾರೆ. ನಾನು ಬೆಳಗ್ಗೆ ಲೇಟಾಗಿ ಎದ್ದಿದ್ದರಿಂದ ನಾನು ಪೂಜೆ ಇದೆಲ್ಲ ಮಾಡೋವಾಗ ನಾನು ಹೋಗೋಕ್ಕೆ ಆಗಲಿಲ್ಲ. ನಾನು ಎದ್ದು ಹೋಗೋ ಅಷ್ಟೊತ್ತಿಗೆ ಅಪ್ಪ ಇದೆಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ರು. ಅಪ್ಪ ಬೆಳಗ್ಗೆ ಎದ್ದು, ನಾವಾದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳಗ್ಗೆನೇ ಬೇಗ ಎದ್ದು ಪೂಜೆಗೆ ಅರೇಂಜ್ಮೆಂಟ್ಸ್ ಮಾಡ್ಕೋತೀವಿ, ಹಿಂದಿನ ದಿನವೇ ಮಾಡ್ಕೋತೀವಿ. ಬಟ್ ಗಣಪತಿ ಹಬ್ಬಕ್ಕೆ ಆ ರೀತಿ ಇರಲ್ಲ. ಪರ್ಟಿಕ್ಯುಲರ್ ಆಗಿ ಹಬ್ಬ ಹಬ್ಬದ ದಿನವೇ ಅಪ್ಪ ಎದ್ದು ಬೆಳಗ್ಗೆ ಅವರು ಬೆಳಗ್ಗೆನೇ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಳ್ಳೋದು. ಪೂಜೆ ಏನೇ ಇರಲಿ ಗಣಪತಿ ಹಬ್ಬದ ದಿನ ಎಲ್ಲ ಜವಾಬ್ದಾರಿ ಅಪ್ಪನೇ ತೊಗೊಂಡು ಮಾಡ್ತಾರೆ. ನಾವು ಚಿಕ್ಕಂದಿನಿಂದನೂ ನಮಗೆ ಗಣಪತಿ ಇಡೋದು ವಾಡಿಕೆ ಇದೆ. ಈ ವರ್ಷದ ಗಣಪತಿ ಹಬ್ಬ ನಮಗೆ ತುಂಬಾ ಸ್ಪೆಷಲ್ಲು. ಯಾಕೆ ಅಂದರೆ ಈ ವರ್ಷ ನಮ್ಮ ಮನೆಗೆ ಪುಟ್ಟ ಗಣಪತಿ ಬಂದಿದ್ದಾನೆ. ಗೌರಿ ಬಂದು ಆಲ್ರೆಡಿ ಎರಡು ಮೂರು ವರ್ಷ ಆಗಿದೆ, ಬಟ್ ಗಣಪತಿ ಬರೋದು ಸ್ವಲ್ಪ ಲೇಟ್ ಆಯಿತು ಈ ವರ್ಷ. ಅದಕ್ಕೆ ನಮಗೆ ಗಣಪನ ಹಬ್ಬ ತುಂಬಾ ಸ್ಪೆಷಲ್ಲು. ಇಲ್ಲಿ ಅಪ್ಪ ಪೂಜೆ ಎಲ್ಲ ಮುಗಿಸ್ಕೋತಿದ್ದಾರೆ. ಗಣಪತಿಗೆ ಇಷ್ಟ ಆಗಿರುವಂತಹ ರವೆ ಲಡ್ಡು, ಕಾಯಿ ಕಡುಬು ಇದನ್ನೆಲ್ಲ ಅಮ್ಮ ಮಾಡಿ ಬೆಳಗ್ಗೆನೆ ನೈವೇದ್ಯಕ್ಕೆ ಇಟ್ಟಿದ್ರು. ಎಲ್ಲ ನೈವೇದ್ಯ ಮಾಡಿ ಇಲ್ಲಿ ಅಪ್ಪ ಎಲ್ಲ ಪೂಜೆ ಮಾಡೋ ಅಷ್ಟೊತ್ತಿಗೆ ಅಮ್ಮ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೋತಿದ್ರು. ನಾವು ಯೂಶ್ವಲಿ ಗಣಪತಿ ಹಬ್ಬಕ್ಕೆ ನೈವೇದ್ಯಕ್ಕೆ ನಾವು ಕಡುಬುನೇ ಮಾಡೋದು.
Right and five times.
Ganapati ಹಬ್ಬದ ದಿನ ನಮ್ಮ ಕಡೆ ಇನ್ನೊಂದು ನಾಗರಕಲ್ಲಿಗೆ ಹೋಗ್ತಾರೆ, ಹುತ್ತ ಮತ್ತು ನಾಗರಕಲ್ಗೂ ಪೂಜೆ ಮಾಡ್ತಾರೆ. ಬೆಳಗ್ಗೆ ಮನೆಯಲ್ಲೆಲ್ಲ ಪೂಜೆ ಮುಗಿಸಿದ ಆದಮೇಲೆ ನಾಗರಕಲ್ಲಿಗೆ ಹೋಗಬೇಕು ಅಂತ ಹೇಳಿ ಇಲ್ಲಿ ಅಮ್ಮ ಅಕ್ಕಿ, ಎಳ್ಳು, ಚೇಪೆಕಾಯಿ, ಬೆಲ್ಲ ಮತ್ತು ಕಾರ್ನು ಅದೆಲ್ಲ ಹಾಕಿ ಒಂದು ನೈವೇದ್ಯ ಅಂತ ಮಾಡ್ತಾರೆ ನಾಗರಕಲ್ಲಿಗೆ. ಅದನ್ನು ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ಅಕ್ಕನೂ ಎದ್ದು ಅವಳು ಎಲ್ಲ ಮುಗಿಸ್ಕೊಬಂದು ಸ್ನಾನ ಎಲ್ಲ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡ್ಕೋತಿದ್ದಾಳೆ. ಅಮ್ಮ ಅಷ್ಟೊತ್ತಿಗೆ ನಾಗರ್ಕಲ್ ಹೋಗೋಕ್ಕೆ ಅಂತ ರೆಡಿ ಮಾಡ್ಕೋತಿದ್ದಾರೆ. ಈ ವರ್ಷ ನಾನು ಎಲ್ಲಿಗೂ ಹೋಗಲಿಲ್ಲ. ನಾನು ಬಾಣಂತಿ ಇರೋದ್ರಿಂದ ಅಷ್ಟು ಬೇಗ ಎದ್ದು ನಾನು ಆಚೆ ಹೋಗಬಾರ್ದು ಅಂತ ಹೇಳಿ ಸೆವೆನ್ ಓ ಕ್ಲಾಕ್ ಒಳಗಡೆ ಎಲ್ಲ ಪೂಜೆ ಮುಗ್ದಿರಬೇಕು ಅಂತ ಹೇಳಿದರು. ಅದಕ್ಕೆ ಅವರೆಲ್ಲ ಬೇಗ ಬೇಗ ರೆಡಿ ಮಾಡ್ಕೋತಿದ್ದಾರೆ. ಇಲ್ಲಿ ಅಮ್ಮ ನಾಗರ್ಕಲ್ಗೆ ಹೋಗೋಕ್ಕೆ ಕಾಯಿ, ಕಡ್ಡಿ, ಕರ್ಪೂರ ಅದನ್ನೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅವರು ಅಲ್ಲಿ ನಾಗರ್ಕಲ್ಲಲ್ಲಿ ಹೇಗೆ ಪೂಜೆ ಮಾಡಿದ್ರು ಅಂತ ಹೇಳಿ ಇಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಅವ್ರು ಬೆಳಗ್ಗೆ ಬೇಗನೆ ಹೋಗಿದ್ರಿಂದ ಲೈಟಿಂಗ್ಸು ಅದೆಲ್ಲ ಇಲ್ಲದೆ ಇರೋ ಕಾರಣ ಹುತ್ತಕ್ಕೆ ಸ್ವಲ್ಪ ಲೇಟಾಗಿ ಹೋದರು. ಇಲ್ಲಿ ನಮ್ಮ ಅಕ್ಕ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅವರು ನಮ್ಮಮ್ಮ ಎಲ್ಲರೂ ಸೇರಿ ಹುತ್ತಕ್ಕೆ ಹೋಗಿ ಹಾಲೆಲ್ಲ ಎರೆದು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದರು. ಕೆಲವು ಕಡೆ ನಾಗರ ಪಂಚಮಿ ದಿನ ಹುತ್ತಕ್ಕೆ ಮತ್ತು ನಾಗರ್ಕಲ್ಗೆ ಹೋಗಿ ಪೂಜೆ ಮಾಡಿಕೊಂಡು ಬರ್ತಾರೆ. ಬಟ್ ಇದು ನಮಗೆ ಮೊದಲಿನಿಂದಲೂ ಇದು ವಾಡಿಕೆ. ಗಣೇಶ ಹಬ್ಬದ ದಿನ ನಾವು ಹುತ್ತಕ್ಕೆ ಹೋಗ್ತೀವಿ ಮತ್ತು ನಾಗರ್ಕಲ್ಗೂ ಅಷ್ಟೇ ಗಣೇಶ ಹಬ್ಬದ ದಿನವೇ ಹೋಗಿ ಕಾಯೆಲ್ಲ ಹೊಡ್ಕೊಂಡು ಪೂಜೆ ಮಾಡಿಕೊಂಡು ಬರ್ತೀವಿ. ಬಂದಿದ ತಕ್ಷಣ ಅವರು ನಾನಿಲ್ಲಿ ಮಗುನ ರೆಡಿ ಮಾಡೋಣ ಅಷ್ಟರಲ್ಲಿ ಅಂತ ಹೇಳಿ ನನ್ನ ಮಗಳಿಗೆ ಸ್ವಲ್ಪ ಟಾಸ್ಕ್ ಕೊಡೋಣ ಅಂತ ಹೇಳಿ ಪಾಪುಗೆ ಬಟ್ಟೆ ಸೆಲೆಕ್ಟ್ ಮಾಡು ಅಂತ ಹೇಳಿ ಕರ್ಕೊಂಡೋಗಿ ಇಲ್ಲಿ ಅವಳ ಕೈಯಲ್ಲಿ ಬಟ್ಟೆ ಸೆಲೆಕ್ಟ್ ಮಾಡಿಸ್ತಿದ್ದೀನಿ.
ಏನು ಮಾಡ್ತಾ ಇರೋದು ನೀನು? ಹಾಂ, ಬಟ್ಟೆ ಯಾರಿಗೆ ಬಟ್ಟೆ ಸೆಲೆಕ್ಟ್ ಮಾಡ್ತಾ ಇರೋದು ನೀನು? ಬಾ ಇಲ್ಲಿಗೆ ಬಾ,
ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾಳೆ ಅಂತ ನೀವೇ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಈ ಕಡೆ. ಪರವಾಗಿಲ್ಲ, ಇಲ್ಲಿಗೆ ಬಾ, ಬ್ಯಾಗಲ್ಲಿ ಏನು ಹಾಕ್ಕೋಬೇಡ. ಯಾರಿಗೆ ಬಟ್ಟೆ ಸೆಲೆಕ್ಟ್ ಮಾಡ್ತಾ ಇರೋದು? ಯಾರಿಗೆ ಹೇಳು, ಬಟ್ಟೆ ಯಾರಿಗೆ ಸೆಲೆಕ್ಟ್ ಮಾಡ್ತಾ ಇರೋದು? ಮಾತಾಡಲ್ಲ ನಾನು ನಿನ್ನ ಹತ್ರ ಇವಾಗ. ಅಮ್ಮ, ಯಾರಿಗಮ್ಮ ಬಟ್ಟೆ ಸೆಲೆಕ್ಟ್ ಮಾಡ್ತಾ ಇರೋದು? ಯಾರಿಗೆ?
ಪಾಪಕ್ಕೆ
ಯಾವ ಪಾಪಗೆ?
ಪಾಪಕ್ಕೆ
ಸಿಂಬ ಪಾಪಗ? ನೀನೇ ಸೆಲೆಕ್ಟ್ ಮಾಡ್ತೀಯ ಬಟ್ಟೆ? ಹ್ಞೂ
ಒಂದೇನೇ ಇಲ್ಲ, ಒಂದು ಕೀಲೇನೇ ಇಲ್ಲ ಅಂತ
ಹ್ಞೂ ಯಾವ ಬಟ್ಟೆ ಸೆಲೆಕ್ಟ್ ಮಾಡಿದ್ಯಮ್ಮ? ಅದು ಯಾವ ಕಲರು?
ಎದ್ದುಕೊಳ್ಳೋದು.
ಇದು ನೋಡು, ಚೆನ್ನಾಗಿದೆಯಾ? ಯಾವ್ದು ಸೆಲೆಕ್ಟ್ ಮಾಡಿದೆ?
ಇತ್ತಲ ಇತ್ತಲ
ಹಾಂ, ಅದು ಬೇಡ, ಅದು ದೊಡ್ಡದಾಗುತ್ತೆ. ಇದು ನೋಡು.
ಇದು ದೊಡ್ಡ ಆಗ್ತಿತ್ತು.
ಹ್ಞೂ, ಅದು ದೊಡ್ಡದಾಗುತ್ತೆ. ಅದು ಯಾವ ಕಲರು? Blue colour.
Blue colour.
ಅದಾ ಕಣ.
ಅಮ್ಮ
ಯಾವುದಮ್ಮ ಸೆಲೆಕ್ಟ್ ಮಾಡಿದೆ ಸಿಂಬಾಗೆ? ತೋರಿಸು ತೋರಿಸು, ಮುಂದೆ ತೋರಿಸು, ಹಿಂಗೆ ತಿರುಗಿಸು.
ಇದು
ಹ್ಞೂ, ಅದಾಗುತ್ತಾ? ಓಕೆನಾ? ಹ್ಞೂ, ಡನ್.
ನಾವು ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಪಾಪುಗೆ ಎಲ್ಲ ರೆಡಿ ಮಾಡಿ ಮಲಗಿಸೋ ಅಷ್ಟೊತ್ತಿಗೆ ಇಲ್ಲಿ ಅಮ್ಮ ಖಾರ ಕಡುಬು ಮಾಡೋಕ್ಕೆ ಅಂತ ಎಲ್ಲ ಇಲ್ಲಿ ರೆಡಿ ಮಾಡ್ಕೋತಿದ್ದಾರೆ. ಖಾರ ಕಡುಬು ಮತ್ತು ರಸಮ್ಮು, ರೈಸು. ಆವತ್ತಿನ ದಿನ ನಾವು ಬೇರೆ ಏನೂ ಅಡುಗೆ ಮಾಡಲ್ಲ. ಗಣಪತಿ ಹಬ್ಬ ಅಂದರೆ ನಾವು ಖಾರ ಕಡುಬು ಮತ್ತು ಸಿಹಿ ಕಡುಬುನೇ ಮಾಡೋದು. ಖಾರ ಕಡುಬು ಕೆಲವು ಕಡೆಯಲ್ಲಿ ಮಾಡಲ್ಲ, ಬಟ್ ನಮಗೆ ಅದು ಮೊದಲಿಂದನೂ ಅಭ್ಯಾಸ, ಖಾರ ಕಡುಬು ಮಾಡ್ತೀವಿ. ಕಡಲೆಬೇಳೆಯಲ್ಲಿ ಮಾಡುವಂತಹ ಕಡುಬು ಇದು. ಇಲ್ಲಿ ನನ್ನ ಅಕ್ಕ ಮಗಳನ್ನ ಕುಳಿಸ್ಕೊಂಡು ನಾವು ಕಡುಬುನ ಮಾಡ್ತಿದ್ದೀವಿ. ನನಗೆ ಇದು ನಾನು ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀನಿ. ನಾವು ಏನೇ ಒಂದು ಕೆಲಸ ಮಾಡ್ತಿದ್ರೂ ಸಹ ಅದು ಮಕ್ಕಳಿಗೆ ಹಾರ್ಮ್ ಆಗಲ್ಲ ಅನ್ನೋದಾದರೆ ಮಕ್ಕಳನ್ನ ನಾವು ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಬೇಕು. ಅವ್ರಿಗೂ ಅದರಿಂದ ಅವರು ಕಲಿತಾರೆ, ಪ್ಲಸ್ ಅವ್ರಿಗೂ ಒಂದು ಇಂಟ್ರೆಸ್ಟ್ ಬಿಲ್ಡ್ ಆಗುತ್ತೆ ಅಂತ ಹೇಳಿ. ನಮಗೂ ಅಷ್ಟೇ ಚಿಕ್ಕಂದ್ಲಿಂದನೂ ನಮ್ಮಮ್ಮ ಏನೇ ಮಾಡ್ತಿದ್ರು ನಮ್ಮನ್ನು ಕುಂಡ್ರಿಸ್ಕೋತಿದ್ರು. ಮಕ್ಕಳು ಅಂದಮೇಲೆ ಮೆಸ್ಸಿ ಮಾಡೇ ಮಾಡ್ತಾರೆ, ಗಲೀಜು ಮಾಡ್ತಾರೆ, ಆಡ್ತಾರೆ. ಬಟ್ ಆದ್ರೂ ಈ ಒಂದು ಕ್ಯೂಟ್ ಮೂಮೆಂಟ್ಸು ನಮಗೆ ಲಾಸ್ಟ್ವರೆಗೂ ಅದು ಮೆಮೊರೇಬಲ್ ಆಗಿ ಇರುತ್ತೆ. ಅವ್ರನ್ನೂ ಸಹ ಇನ್ವಾಲ್ವ್ ಮಾಡಿಕೊಂಡು ಮಾಡೋದ್ರಿಂದ ಅವ್ರಿಗೂ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಹಬ್ಬ ಅಂದರೆ ಏನು, ಏನು ಹಬ್ಬಕ್ಕೆ ಏನು ಮಾಡ್ತೀವಿ ಅಂತ ಹೇಳಿ ಈಗಿಂದ ನಮ್ಮ ಟ್ರೆಡಿಷನ್ನ ಉಳಿಸ್ಕೊಳ್ಳೋಕ್ಕೆ ಅವ್ರಿಗೆ ಅದನ್ನ ಕಳ್ಸೋಕ್ಕೆ ಹೆಲ್ಪ್ ಆಗುತ್ತೆ.
ಮಾಡ್ತೀಯಾ ಹೂವಿ? ಹ್ಞೂ ಮಾಡು.
ನಾವು ಮಕ್ಕಳಿಗೆ ಎಷ್ಟೇ ಹೇಳ್ಕೊಟ್ರು ಸಹ ಅವರು ಅದನ್ನು ಮಾಡಿದಾಗ ಕಲಿಯೋದೇ ಜಾಸ್ತಿ ಇರುತ್ತೆ.
ಯಾರು ಕೊಡ್ತೀಯ ಕಡುಬು ಮಾಡಿಬಿಟ್ಟು?
ಇದನ್ನು ನಾನು ತುಂಬಾ ಬಿಲೀವ್ ಮಾಡ್ತೀನಿ. ಅದಕ್ಕೆ ನಾವು ಏನೇ ಕೆಲಸ ಮಾಡಿದ್ರು ಮಗಳನ್ನ ನಾನು ಇನ್ವಾಲ್ವ್ ಮಾಡಿಕೊಂಡೇ ಮಾಡ್ಕೋತೀನಿ.
ಅಲ್ಲಿಡ್ತೀಯಾ? ಇಡು.
ಅವ್ರನ್ನ ಕುಂಡ್ರಿಸ್ಕೊಂಡು ಅವಳಿಗೆ ಕೊಟ್ಟು ನಾವು ಹೇಗೆ ಮಾಡ್ತೀವೋ ಅವಳನ್ನೂ ಅದೇ ರೀತಿ ಮಾಡೋಕ್ಕೆ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಅವರು ಸ್ವಲ್ಪ ಇನ್ವಾಲ್ವ್ ಆಗಿರ್ತಾರೆ. ಅಷ್ಟೊತ್ತು ನಮಗೂ ಸ್ವಲ್ಪ ಫ್ರೀ ಆಗಿರುತ್ತೆ, ಇನ್ವಾಲ್ವ್ಮೆಂಟ್ ಇರುತ್ತೆ ಅವ್ರದ್ದು. ಇಲ್ಲಿ ಖಾರ ಕಡುಬು ಎಲ್ಲ ಮಾಡಿ ಅದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಹಬೆಗೆ ಇಡ್ತಾರೆ. ಅದೆಲ್ಲ ಮಾಡಿಕೊಂಡು ನೆಕ್ಸ್ಟು ಅಮ್ಮ ಇಲ್ಲಿ ಸಿಹಿ ಕಡುಬು ಮಾಡ್ತಿದ್ದಾರೆ. ಸಿಹಿ ಕಡುಬು ಈ ಸಲ ಎರಡು ರೀತಿ ಮಾಡಿದರು, ಎಳ್ಳಿನ ಕಡುಬು ಮತ್ತು ಕಡಲೆ ಪುಡಿದು ಕಡುಬು. ಕಡಲೆ ಪುಡಿ ಕಡುಬು ಯಾಕೆ ಅಂದರೆ ನಾನು ಎಳ್ಳಿನ ಪುಡಿಯಲ್ಲಿ ತಿನ್ನಲ್ಲ ಕಡುಬು ಅಂತ ಹೇಳಿ ಇಲ್ಲಿ ನನಗೆ ಸಪ್ ಸಪ್ರೇಟಾಗಿ ಕಡಲೆ ಪುಡಿ ಪಪ್ಪು ಹಾಕಿ ಮಾಡ್ತಿದ್ದಾರೆ. ಇದೆಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನನ್ನ ಅಕ್ಕ ಮಗಳು ಎಲ್ಲ ರೆಡಿಯಾಗಿ ಇಲ್ಲಿ ಎಷ್ಟು ಕ್ಯೂಟಾಗಿ ಇದ್ದಾಳೆ ನೋಡಿ.
ಉವಿ, ಯಾರು ಕೊಡ್ಸಿದ್ ಫ್ರಾಕ್ ನಿನಗೆ? ಯಾರು ಫ್ರಾಕ್ ಕೊಡ್ಸಿದ್ದು? ಅಯ್ಯ ಕೊಡ್ಸಿದ್ದ? ಚೆನ್ನಾಗಿದ್ಯಾ? ಪೂಜೆ ಮಾಡ್ಬಿಡಮ್ಮ, ಚಾಮಿಗೆ ಮಕ್ಕೋಬಿಡು. ಮಕ್ಕೋ ಚಾಮಿಗೆ ಮಕ್ಕೋ, ತುಳಸಿ ಚಾಮಿಗೆ.
ಅವಳು ರೆಡಿ ಆದಮೇಲೆ ಅವಳಿಗೆ ಕಂಪಲ್ಸರಿ ಫೋಟೋಶೂಟ್ ಮಾಡಲೇಬೇಕು.
ಅಮ್ಮ ಏನಬ್ಬ ಅಮ್ಮ ಇವತ್ತು?
ನಾನು ಮರೆತರೂ ಸಹ ಅವಳೇ ಹೇಳ್ತಾಳೆ, ಅಮ್ಮ ಫೋಟೋಶೂಟ್ ಮಾಡು, ಫೋಟೋಶೂಟ್ ಮಾಡು, ಬಾ ಅಲ್ಲಿ ಫೋಟೋಸ್ ತಗೊಳ್ಳೋಣ ಅಂತ.
ಏನು పండుగ?
ಇದು ಅವಳು ಫೋಟೋಶೂಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಯಾವಾಗ ರೆಡಿ ಆದರೂ ಅಷ್ಟೇ ಇಲ್ಲಿಗೆ ಬಂದುಬಿಡ್ತಾಳೆ. ಇಲ್ಲಿ ಮತ್ತೆ ಅಮ್ಮ ನಾನು ಬ್ಯಾಂಗಲ್ ಬಂಗಾರಿ ಆಡ್ತೀನಿ ಅಮ್ಮ ಅಂತ ಹೇಳಿ ಇಲ್ಲಿ ಸುತ್ತುತ್ತಿದ್ದಾಳೆ. ಅವಳಂತೂ ಫುಲ್ಲು ಹ್ಯಾಪಿ ಆಗಿದ್ಲು ಆ ಡ್ರೆಸ್ ಎಲ್ಲ ಹಾಕ್ಕೊಂಡು. ಇಲ್ಲಿ ಸ್ವಲ್ಪ ಹೊತ್ತು ಅವಳಿಗೆ ಫೋಟೋಶೂಟ್ ಎಲ್ಲ ಮಾಡಿ ಫೋಟೋಸ್ ಎಲ್ಲ ಮಾಡಿ ನೆಕ್ಸ್ಟ್ ಅವಳನ್ನ ಪೂಜೆ ಮಾಡಿಸೋಣ ಅಂತ ಹೇಳಿ ಗಣಪದ ಹತ್ರ ಕರ್ಕೊಂಡು ಹೋದೆ.
ಚೆನ್ನಾಗಿದ್ಯಾ ಬಟ್ಟೆ? ಸೂಪರ್ ಅಮ್ಮ. ಹ್ಞೂ
ಮಾಕಯ ಸಿಲಕುಟಿ ಸಮಕೊಡುವ ಅಮಿತ ಮುಖದಿಂದ ಮಾಕಯ ಸಿಲಕುಟಿ ಕೊಡುವ ವಿದ್ಯಾ ಕುಂಬದೇವ.
ಹ್ಞೂ
ನಮ್ಮ ಮನೆ ಪುಟ್ಟ ಗೌರಿ ಈ ರೀತಿಯಾಗಿ ವಕ್ರತುಂಡ ಎಲ್ಲ ಹೇಳಿ ಅವಳು ಪೂಜೆ ಎಲ್ಲ ಮುಗಿಸ್ಕೊಂಡ್ಲು.
ಉವಿ, ನನ್ನ ಬಂಗಾರ ಗೌರಿ ಯಾರಮ್ಮ?
ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಿದ್ದಾಳೆ.
ಉವಿಷ್ಕ, ನನ್ನ ಬಂಗಾರ ಗೌರಿ ಯಾರು?
ಅವಳೆ ಒಳಗೊಳಗಡೆ ಹೇಳ್ಕೊತಿದ್ದಾಳೆ, ಹೇಳು ಜೂವಿಷ್ಕ, ಜೋರಾಗಿ ಹೇಳು, ಮಂತ್ರ ಎಲ್ಲ ಹೇಳು ಅಂತ ಹೇಳಿದ್ರೆ ಅವಳು ನಾಚಿಕೆ ಪಡ್ತಿದ್ದಾಳೆ, ನಾನು ಹೇಳಲ್ಲ ಅಂತೇಳಿ ಅವಳಷ್ಟೊಳೆ ಮನಸ್ಸಲ್ಲಿ ಏನೇನೋ ಹೇಳ್ಕೊತಿದ್ದಾಳೆ.
ವಕ್ರತುಂಡ ಹೇಳು, ಜೋರಾಗಿ ಹೇಳು.
జోరుగా చెప్తే టీవీకి పోతావు, లేదంటే పోయేలే.
ಸ್ವಲ್ಪ ಹೊತ್ತು ಅವಳನ್ನ ಅಲ್ಲೆಲ್ಲ ಆಟ ಆಡಿಸಿ ಪೂಜೆ ಎಲ್ಲ ಮಾಡಿಸಿ ಫೈನಲ್ ಆಗಿ ಅವಳ ಕೈಲಿ ಅಕ್ಕಿ ಕಾಳು ಹಾಕಿಸಿ ಅವಳು ದೇವ್ರಿಗೆ ಎಲ್ಲ ಮುಕ್ಕೊಂಡು
ಮಕ್ಕ ಶ್ರೀಮಕ್ಕ
ನೆಕ್ಸ್ಟು ನಮಗೆ ಆ ದಿನ ಫೋಟೋಶೂಟ್ ಪ್ಲ್ಯಾನ್ ಮಾಡಿದ್ವಿ. ಆ ಫೋಟೋಶೂಟ್ಗೆ ಅಂತ ಹೇಳಿ ನಮ್ಮಮ್ಮ ಇಲ್ಲಿ ರೆಡಿ ಮಾಡ್ತಿದ್ದಾರೆ. ನನ್ನ ಮಗನಿಗೆ ಪಂಚೆ ಕಟ್ಟೋದೇ ತುಂಬ ದೊಡ್ಡ ಟಾಸ್ಕ್ ಆಗಿತ್ತು. ಅವನಿಗೆ ಪಂಚೆ ಕಟ್ಟಿ ನಾನು ಈ ರೀತಿಯಾಗಿ ಫೋಟೋಶೂಟ್ಗೆ ಅರೇಂಜ್ ಮಾಡ್ಕೊಂಡಿದ್ದೆ. ಗಣಪ ಅಂತ ಬರ್ಕೊಂಡಿದ್ವಿ ಅಕ್ಕಿಯಲ್ಲಿ. ಇದನ್ನು ನಾನು ಪಿಂಟ್ರೆಸ್ಟಲ್ಲಿ ನೋಡಿದ್ದಿದ್ದು, ಅದನ್ನು ರೆಫರೆನ್ಸ್ ಪಿಕ್ ತಗೊಂಡು ಇದು ಮಾಡಿದ್ದು. ನನಗೆ ತುಂಬಾ ಡೌಟ್ ಇತ್ತು ಹೇಗೆ ಬರುತ್ತೋ ಏನೋ ಅಂತ ಹೇಳಿ, ತುಂಬ ಚೆನ್ನಾಗಿ ಬಂದಿತ್ತು. ಒಂದು ದುಪ್ಪಟ್ಟ ತಗೊಂಡು ಕೆಳಗಡೆ ರಗ್ನ ನಾವು ರೌಂಡ್ ಶೇಪಲ್ಲಿ ಮಡಚಿ ಅಲ್ಲಿ ಬೇಬಿನ ಮಲಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಅಲ್ಲಿ ನಮ್ಮ ಅಕ್ಕ ಮಗಳಿಗೂ ಸಹ ಫೋಟೋಶೂಟ್ ಆಯಿತು. ನಾನು ಏನೇ ನನ್ನ ಮಗನಿಗೆ ಫೋಟೋಶೂಟ್ ಮಾಡಿದಾಗ ನನ್ನ ಮಗಳಿಗೂ ಸಹ ಆ ಫೋಟೋಶೂಟ್ ನಾವು ಖಂಡಿತ ಮಾಡ್ತೀವಿ. ಇದು ಇನ್ನು ಈವ್ನಿಂಗು ಈವ್ನಿಂಗು ಪೂಜೆ ಎಲ್ಲ ಮಾಡಿ ಗಣಪತಿನ ವಿಸರ್ಜನೆ ಮಾಡುವಂತಹ ಟೈಮು. ನಾವು ಪ್ರತಿ ವರ್ಷವೂ ಅಷ್ಟೇ ನಾವು ಈಕೋ ಫ್ರೆಂಡ್ಲಿ ಗಣೇಶನೇ ಮನೆಯಲ್ಲಿ ಇಡೋದು. ಮೊದಲಿಗೆ ನಾವು ಸ್ಟಾರ್ಟ್ ಮಾಡಿದಾಗಿಂದನೂ ಅಪ್ಪ ಅಷ್ಟೇ ಪೇಂಟ್ ಹಾಕಿರುವಂತಹ ಗಣೇಶನ ನಮಗೆ ಇದುವರೆಗೂ ನನಗಂತೂ ನೆನಪಿಲ್ಲ ನಾವು ತಂದಿರೋದು. ಅಪ್ಪ ಖಂಡಿತ ತರಲ್ಲ ಅದನ್ನು, ಮಣ್ಣಲ್ಲಿ ಪ್ಯೂರಾಗಿ ಮಾಡಿರುವಂತಹ ಗಣೇಶನ ಮಾತ್ರನೇ ತರೋದು.
ಜಿಯಲ ಗಣೇಶನ ಇಡ್ಶೇಕಿ
ನಾವೆಲ್ಲೂ ಎತ್ಕೊಂಡು ಹೋಗಿ ಕೆರೆಯಲ್ಲಿ ಅಲ್ಲೆಲ್ಲ ಬಿಡಲ್ಲ. ಚಿಕ್ಕ ಗಣಪ ಆಗಿರೋದ್ರಿಂದ ನಮ್ಮ ಮನೆ ಹತ್ರನೇ ಬಕೆಟಲ್ಲಿ ನೀರಿಟ್ಟು ಅಲ್ಲೇ ಗಣೇಶ ವಿಸರ್ಜನೆನ ಮಾಡ್ತೀವಿ. ಗಣೇಶ ವಿಸರ್ಜನೆ ಎಲ್ಲ ಆದಮೇಲೆ ಆ ನೀರನ್ನ ನಾವು ಮತ್ತೆ ನಮ್ಮ ಗಿಡಕ್ಕೇ ರೀಯೂಸ್ ಮಾಡ್ಕೋತೀವಿ. ಈಕೋ ಫ್ರೆಂಡ್ಲಿ ಆಗಿ ಇರಬೇಕು ಅಂತ ಹೇಳಿ ನಾವು ಯಾವುದೇ ರೀತಿಯಾದಂತಹ ಕೆಮಿಕಲ್ ಹಾಕಿರುವಂತಹ ಗಣಪತಿನ ಮನೆಗೆ ತಂದು ಪೂಜೆ ಮಾಡಲ್ಲ.
ನೆಕ್ಸ್ಟ್ ಇಯರ್ ತಿರ್ಗಾ వస్తుందమ్మా.
ಇಲ್ಲಿ ಅಪ್ಪ ಗಣೇಶ ವಿಸರ್ಜನೆಗೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಿದ್ದಾರೆ. ಪೂಜೆ ಮಾಡುವಾಗ ನನ್ನ ಮಗಳಿದಂತೂ ಸಾವಿರ ಪ್ರಶ್ನೆ, ಯಾಕೆ ದೇವ್ರನ್ನ ಇಲ್ಲಿಟ್ಟಿದ್ದೀವಿ, ಯಾಕೆ ದೇವ್ರನ್ನ ನೀರಲ್ಲಿ ಹಾಕ್ತಿದ್ದೀವಿ, ಯಾಕೆ ಕಳಿಸ್ತೀವಿ, ನಮ್ಮ ಮನೆಯಲ್ಲೇ ಇಟ್ಕೋಬೇಕು ಅಂತ ಹೇಳಿ ಸಾವಿರ ಪ್ರಶ್ನೆ ಕೇಳ್ತಿದ್ಲು.
ఇంకేం నువ్వు
ಹಾಗೆ ಎಲ್ಲ ನಾವು ಪೂಜೆ ಎಲ್ಲ ಮಾಡಿ ಫೈನಲಿ ನಮ್ಮ ಗಣೇಶನ ಬೀಳ್ಕೊಡುವಂತಹ ಸಮಯ. ಗಣಪತಿನ ನಮಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಗಂಗಾದೇವಿಗೆ ಅರ್ಪಣೆ ಮಾಡಿ ಇದೇ ನೀರನ್ನ ನಾವು ಮತ್ತೆ ಗಿಡಕ್ಕೆ ಹಾಕ್ತೀವಿ.
ಗಣೇಶ ಬಪ್ಪ.
ಈ ವರ್ಷ ನಮ್ಮ ಮನೆಯಲ್ಲಿ ಈ ರೀತಿ ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿ ಮಾಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಜೋರಾಗಿ ಹೇಳು.
ಎಷ್ಟು ಜನ ಈಕೋ ಫ್ರೆಂಡ್ಲಿ ಗಣೇಶನ ಯೂಸ್ ಮಾಡ್ತೀರಾ, ಪೇಂಟ್ ಗಣೇಶನ ಇಡಲ್ಲ ಅಂತ ಹೇಳಿನೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಗಣೇಶ ಬಂದ.
ಆದಷ್ಟು ನಾವು ಟ್ರೈ ಮಾಡಬೇಕು ಮನೆಯಲ್ಲಿ ಅಟ್ಲೀಸ್ಟ್ ನಾವು ಗಣಪತಿನ ಇಟ್ಟಾಗ ಈಕೋ ಫ್ರೆಂಡ್ಲಿ ಗಣಪತಿನ ಇಡಬೇಕು, ಪೇಂಟ್ ಹಾಕಿರೋ ಗಣೇಶನೇ ಇಡಬೇಕು, ಅದೇ ಗಣಪತಿಗೆ ಪೂಜೆ ಮಾಡಬೇಕು ಅಂತ ಎಲ್ಲ ಏನೂ ಇಲ್ಲ. ನಾವು ಭಕ್ತಿಯಿಂದ ಯಾವುದೇ ದೇವರಿಗೆ ನಾವು ಪೂಜೆ ಮಾಡಿದ್ರೆ ಸಾಕು. ಅದು ಸ್ವಲ್ಪ ಈಕೋ ಫ್ರೆಂಡ್ಲಿ ಆಗಿದ್ದರೆ ನಮ್ಮ ನೇಚರು ಸೇವ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟು. ಈ ಒಂದು ವ್ಲಾಗು ನಿಮಗೆ ಇಷ್ಟ ಆಗಿದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.
ఆడే పెట్టించి నీ ఇవేను మునుక్కొనే కాసులు తూకు మున్నే.
అంతే చామి వచ్చేది అని ఇంకా పోతుంది జియల.
నెక్స్ట్ ఇయర్కి వస్తుంది తిరగా. చెప్పు జై అను.
అమ్మ విద్యా గణపతికి శ్రీ
జై. కానికి.
జై.
ಜೈ.
ಜೈ.
జై.
ಜೈ ಜೈ.
ಅನಂತ.
అంతే ఇంకా.
ಕಮಿಂದ.
అంతే చామి.